ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Chaitra Kundapur ಅವರಿಗೆ ಕಿಚ್ಚ ಸುದೀಪ್ ಸರ್ ಹಿಗ್ಗಾಮುಗ್ಗ ರುಬ್ಬಿದ ಸಂಚಿಕೆಗೆ ಬಂದ T R P nine point five. Bigg Boss season ಹನ್ನೊಂದರ ಟಿ ಆರ್ ಪಿ ರೇಟಿಂಗ್ಸ್ ಈಗ ಜೂಟಾಗಿದೆ. ಪಂಚಾಯತಿ ಸಂಚಿಕೆಯಲ್ಲಿ ಮುಕ್ಕಾಲು ಭಾಗ ಚೈತ್ರಾ ಕುಂದಾಪುರ್ ಅವರಿಗೆ ಕಿಚ್ಚ ಸುದೀಪ್ ಸರ್ ಮಹಾ ಮಂಗಳಾರತಿ ಮಾಡಿದ್ದರು. ಚೈತ್ರಗೆ ಸುದೀಪ್ ಸರ್ ಬೆಂಡಿಟ್ಟಿದ್ದ ಸಂಚಿಕೆ ಮಸ್ತ್ ಟಿ ಆರ್ ಪಿ ಬಂದಿದೆ. ಏಳನೇ ವಾರ ಬಿಗ್ ಬಾಸ್ ಮನೆಯ ಬಾತ್ರೂಮ್ನಲ್ಲಿ ಚೈತ್ರಾ ಕುಂದಾಪುರ್ ಕುಸಿದು ಬಿದ್ದಿದ್ದು, ಕೂಡಲೇ ಚೈತ್ರಾ ಕುಂದಾಪುರ್ ಅವರನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿತ್ತು. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ವಾಪಸ್ ಬಂದ ಮೇಲೆ ಹೊರಗಿನ ಅಭಿಪ್ರಾಯವನ್ನು ಕುರಿತು ಸ್ಪರ್ಧಿಗಳ ತಲೆಗೆ ಚೈತ್ರಾ ಕುಂದಾಪುರ ಹುಳ ಬಿಟ್ಟಿದ್ದರು. ಪರಿಣಾಮ ಚೈತ್ರಾ ಕುಂದಾಪುರಿಗೆ ಕಿಚ್ಚ ಸುದೀಪ್ ಸರ್ ಹಿಗ್ಗಾಮುಗ್ಗಾ ರುಬ್ಬಿದ್ದರು. Bigg Boss Sunday T R P ten point zero, ಹಾಗೆ Saturday eight point nine T R P, Bigg Boss week days five point eight T R Ps, ಹಾಗೆ dance Karnataka dance eleven point zero T R P ಬರುತ್ತೆ. ಹಾಗೆ Zee entertainer Saturday and Sunday four point five four point four. Number one ಸ್ಥಾನ ಪಡೆದ ಸೀರಿಯಲ್ ಲಕ್ಷ್ಮೀ ನಿವಾಸ. ಈ ಬಾರಿ ಲಕ್ಷ್ಮೀ ನಿವಾಸ ಸೀರಿಯಲ್ ನಂಬರ್ ಒನ್ ಸ್ಥಾನಕ್ಕೆ ಜಿಗಿದಿದೆ, ಟೆನ್ ಪಾಯಿಂಟ್ ಟು. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಎರಡನೇ ಸ್ಥಾನಕ್ಕೆ ಕುಸಿದಿದೆ, ನೈನ್ ಪಾಯಿಂಟ್ ಏಯ್ಟ್. ಮೂರನೇ ಸ್ಥಾನಕ್ಕೆ ಅಮೃತಧಾರೆ ಬಂದಿದೆ, ನೈನ್ ಪಾಯಿಂಟ್ ಏಯ್ಟ್. ನಾಲ್ಕನೇ ಸ್ಥಾನಕ್ಕೆ ಅಣ್ಣಯ್ಯ ಧಾರಾವಾಹಿ ಇದೆ, nine point one. Lakshmi Baramma serial ಐದನೇ ಸ್ಥಾನದಲ್ಲಿದೆ, ಏಯ್ಟ್ ಪಾಯಿಂಟ್ ನೈನ್. ಆರನೇ ಸ್ಥಾನಕ್ಕೆ ಶ್ರಾವಣಿ ಸುಬ್ರಹ್ಮಣ್ಯ ಮತ್ತು ಸೀತಾರಾಮ ಮಹಾಸಂಗಮ seven point nine T R P ಬಂದಿದೆ. ಏಳನೇ ಸ್ಥಾನಕ್ಕೆ Bhagyalakshmi seven point six T R P ಬಂದಿದೆ. ಎಂಟನೇ ಸ್ಥಾನಕ್ಕೆ ನಿನಗಾಗಿ seven point four T R P ಬಂದಿದೆ. ಒಂಬತ್ತನೇ ಸ್ಥಾನಕ್ಕೆ Ramachari seven point one T R P ಬಂದಿದೆ. ಹತ್ತನೇ ಸ್ಥಾನಕ್ಕೆ Shri Gauri six point one T R P ಬಂದಿದೆ. ಹತ್ತನೇ ಸ್ಥಾ ಹನ್ನೊಂದನೇ ಸ್ಥಾನಕ್ಕೆ ಬ್ರಹ್ಮಗಂಟು ಐದು ಪಾಯಿಂಟ್ ಒಂದು ಟಿ ಆರ್ ಪಿ ಬಂದಿದೆ. ಉದಯ ಟಿ ವಿಯಲ್ಲಿ ಬರುವ ಸೀರಿಯಲ್ ಮತ್ತು ಸುವರ್ಣ ಟಿ ವಿಯಲ್ಲಿ ಬರುವ ಸೀರಿಯಲ್ ಬಗ್ಗೆ ಟಿ ಆರ್ ಪಿ ತಿಳಿದುಕೊಳ್ಳಬೇಕಾದರೆ ಕಮೆಂಟ್ ಮಾಡಿ. Karimani serial T R P two point six, Drishtibottu serial T R P three point five, Kaveri Kannada medium serial T R P one point nine, Devi Mahatme serial T R P three point two, Aase serial T R P three point two, ಅವನು ಮತ್ತು Shravani serial T R P one point seven, Neenadena serial T R P two point zero, Udho Udho Yellamma T R P four point one, Aase serial T R P three point two. ನಿನ್ನ ಜೊತೆ ನನ್ನ ಕತೆ serial T R P two point six. ತುಂಬ ಚೆನ್ನಾಗಿ ಓಡ್ತಿದೆ ಹೊಸ serial. Gauri Shankara serial T R P two point two.